ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ಎಲ್ಲವೂ ನೀವೇ, ಎಲ್ಲವೂ ನಿಮ್ಮಿಂದಲೇ ಅಂತ ತಿಳಿದು ರಾಯರನ್ನ ಪ್ರತಿ ಗುರುವಾರ ನಮಗೆ ಶಕ್ತಿ ಅನುಸಾರ ಪೂಜಿಸ್ತಾ ಬರ್ತಿದ್ದೀವಿ. ಇವತ್ತು ನಮ್ಮನೇಲಿ ನಮ್ಮ ಮನೆಯ ಮನದ ಮುದ್ದು ರಾಯರಿಗೆ ಯಾವ ರೀತಿ ಸೇವೆನ ಸಲ್ಲಿಸ್ತು, ಹಾಗೆ ನನ್ನ ಅನುಭವ ಹೇಗಿತ್ತು ಅನ್ನೋದನ್ನ ತಿಳಿಸ್ತಾ ಇದ್ದೀನಿ. ನಾವು ರಾಯರನ್ನ ಪೂಜಿಸ್ತಾ ಇದ್ದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ರಾಯರು ನಮ್ಮ ಕೈಲಿ ಸೇವೆನ ಮಾಡಿಸ್ತಿದ್ದಾರೆ ಅಂತ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಅವ್ರ ಇಚ್ಛೆ ಅನುಸಾರ ಮನೆಯಲ್ಲಿ ತುಂಬ ಚೆನ್ನಾಗಿ ಅಭಿಷೇಕ ಮತ್ತು ಪೂಜೆ ಎರಡೂ ಕೂಡ ನಡೀತು. ಹಾಗೆ ಆಶೀರ್ವಾದ ಅಂತೂ ಲೆಕ್ಕನೇ ಇಲ್ಲ, ಅಷ್ಟು ಬಾರಿ ರಾಯರು ಆಶೀರ್ವಾದ ಮಾಡಿದ್ರು. ರಾಯರು ಮಾತ್ರ ಅಲ್ಲ, ತಿರುಪತಿ ತಿಮ್ಮಪ್ಪನ ಫೋಟೋಯಿಂದ ಹಾಗೆ ಮಹಾತಾಯಿ ಲಕ್ಷ್ಮಿಯಿಂದ ಕೂಡ ನನಗೆ ಆಶೀರ್ವಾದ ಸಿಕ್ತು. ಅಷ್ಟು ಮಾತ್ರ ಅಲ್ಲ, ಶ್ರೀಕೃಷ್ಣ ಪರಮಾತ್ಮನಿಂದ ಹಾಗೆ ತಾಯಿ ಚಾಮುಂಡೇಶ್ವರಿ ಅಮ್ಮನವರಿಂದ ಕೂಡ ನಾನು ಇವತ್ತು ಆಶೀರ್ವಾದನ ಪಡ್ಕೊಂಡೆ. ಆಶೀರ್ವಾದದ ಹೂಗಳನ್ನೆಲ್ಲ ಕೈಯಲ್ಲಿ ಹಿಡ್ಕೊಂಡ್ರೆ ಕೈಗಳು ಸಾಕಾಗೋದೇ ಇಲ್ಲ, ಅಷ್ಟೊಂದು ಆಶೀರ್ವಾದ ಕೊಟ್ಟಿದ್ರು ರಾಯರು. ರಾಯರು ಮಾತ್ರ ಅಲ್ಲ, ಎಲ್ಲ ದೇವ್ರುಗಳಿಂದ ಕೂಡ ನನಗೆ ಆಶೀರ್ವಾದ ಸಿಕ್ತು. ಆ ಸಂತೋಷಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಏನೂ ತಿಳಿದೇ ಇರೋಳಿಗೆ ಪೂಜೆ ಪುನಸ್ಕಾರದ ಬಗ್ಗೆ ತಿಳಿಸ್ಕೊಡ್ತಾ ರಾಯರು ನನ್ನ ಕೈಲಿ ಸೇವೆ ಮಾಡ್ತಿದ್ದಾರಲ್ಲ, ಅದು ಎಷ್ಟು ಜನ್ಮದ ಪುಣ್ಯನೋ ಹೇಳೋದಕ್ಕೆ ಅಸಾಧ್ಯ. ಎಲ್ಲರೂ ಕೂಡ ರಾಯರನ್ನ ಪೂಜಿಸೋದಕ್ಕೆ ಸಾಧ್ಯ ಇಲ್ಲ. ಅವ್ರ ಇಚ್ಛೆ, ಅವ್ರ ಆಶೀರ್ವಾದ ಯಾರ ಮೇಲಿರುತ್ತೆ ಅವರಿಂದ ಮಾತ್ರ ಸಾಧ್ಯ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ರಾಯರನ್ನ ಇಟ್ಟು ಪೂಜಿಸ್ಬೇಕು ಅನ್ನೋ ಆಸೆ ಇದ್ರೆ ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತ ನಿಮ್ಮ ಕೈಲೂ ಕೂಡ ಸೇವೆನ ಮಾಡಿಸ್ಕೊಳ್ತಾರೆ. ಹೀಗೆ ಮಾಡಬೇಕು ಅಂತ ಏನಿಲ್ಲ, ನಿಮ್ಮ ಇಚ್ಛಾ ಅನುಸಾರ, ನಿಮ್ಮ ಶಕ್ತಿ ಅನುಸಾರ ನಿಮ್ಮ ನಿಮ್ಮ ಮನೆಗಳಲ್ಲಿ ಪೂಜಿಸಿ. ನಿಮ್ಮ ಬದುಕಲ್ಲಿ ಇರುವಂತಹ ಕಷ್ಟ ಕಾರ್ಪಣ್ಯಗಳಿಂದ ರಾಯರು ಕೈ ಹಿಡಿದು ನಿಮ್ಮನ್ನ ಆಚೆ ಕರ್ಕೊಂಡು ಬಂದು ಒಂದು ನೆಮ್ಮದಿಯಾದ ಜೀವನನ ಕೊಡ್ತಾರೆ. ನನಗೆ ರಾಯರು ನೀಡಿರುವಂತಹ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ರಾಯರ ಹತ್ರ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಅಲಂಕಾರ ತುಂಬ ಚೆನ್ನಾಗಾಯಿತು. ನನ್ನ ಇಚ್ಛೆ ಏನಿಲ್ಲ ಇಲ್ಲಿ, ನಾನು ಯಾವುದನ್ನು ಕೂಡ ಪ್ಲ್ಯಾನ್ ಮಾಡಿರಲ್ಲ ಹೀಗೆ ಮಾಡಬೇಕು ಅಂತ. ತುಳಸಿ ಹೂಗಳು ಏನು ಬೇಕು ಮಾರ್ಕೆಟಲ್ಲಿ ಅದು ಹಿಂದಿನ ದಿನನೇ ತಂದಿಟ್ಕೊಂಡಿರ್ತೀನಿ. ನನಗಿಷ್ಟ ಆಗೋ ರೀತಿಯೇ ಕೆಲವು ಒಂದೊಂದು ಸಲ ಸಿಗುತ್ತೆ ಮಾರ್ಕೆಟಲ್ಲಿ, ಕೆಲವು ಒಂದೊಂದು ಸಲ ಸಿಗಲ್ಲ. ಈ ಸಲ ಅಂತೂ ತುಂಬ ಚೆನ್ನಾಗಿ ಸಿಕ್ತು. ತುಳಸಿ ಆಗಲಿ, ಪಿಂಕ್ ಕಲರ್ ಹೂವಾಗಲಿ, ವೈಟ್ ಹೂವಾಗಲಿ, ನನಗಿಷ್ಟ ಆದಷ್ಟು ಹೂಗಳೆಲ್ಲ ತಂದಿಟ್ಕೊಂಡು ರಾಯರಿಗೆ ಅಲಂಕಾರ ಮಾಡೋಣ ಅಂತ ಶುರು ಮಾಡ್ತೀನಿ. ತುಂಬಾ ಚೆನ್ನಾಗಿ ಬಂತು ಅಲಂಕಾರ ನನ್ನ ಕಣ್ಣಿಗೆ, ಮತ್ತು ನನ್ನ ರಾಯರು ಚೆನ್ನಾಗಿ ಕಾಣಿಸ್ತಿದ್ರು ಅಂತ ಹೇಳ್ತೀನಿ. ಮತ್ತು ಅಭಿಷೇಕ ಪೂಜೆ ಎಲ್ಲ ಸಮಯದಲ್ಲೂ ರಾಯರು ನಮ್ಗೆ ಇವತ್ತು ಆಶೀರ್ವಾದ ಮಾಡಿದ್ರು. ನನಗೆ ಮಾತ್ರ ಅಲ್ಲ, ನನ್ನ ಮಗಳಿಗೂ ಕೂಡ ಆಶೀರ್ವಾದ ಮಾಡಿದ್ರು. ನಾನು ನಮ್ಮ ಮನೆಯವರಿಬ್ಬರು ಕೂತ್ಕೊಂಡು ಸಂಕಲ್ಪ ಮಾಡ್ತಾ ಪೂಜೆನ ಶುರು ಮಾಡಿದ ತಕ್ಷಣನೇ ನಮ್ಮ ಪೂಜೆಗೆ ಶ್ರೀಕೃಷ್ಣ ಪರಮಾತ್ಮನ ಪಾದದಿಂದ ಒಂದು ಹೂನ ರಾಯರು ಆಶೀರ್ವಾದವಾಗಿ ಕೊಟ್ಟರು. ಇನ್ನೂ ಹೆಚ್ಚು ಶ್ರದ್ಧಾಭಕ್ತಿಯಿಂದ ನಾವು ರಾಯರಿಗೆ ಅಭಿಷೇಕ ಮತ್ತೆ ಪೂಜೆನ ಸಲ್ಲಿಸ್ತೋ. ಮತ್ತೆ ಮಂಗಳಾರತಿ ಸಮಯದಲ್ಲಿ ನನ್ನ ಮಗಳು ಕೂಡ ಇವತ್ತು ಬೆಳಗಿನ ಜಾವನೇ ನಮ್ಮ ಜೊತೆ ಪೂಜೆಗೆ ಜಾಯ್ನ್ ಆಗಿದ್ಲು. ತುಂಬ ಅಂದರೆ ತುಂಬಾನೇ ಪ್ರಶಾಂತವಾಗಿ ನೆಮ್ಮದಿಯಾಗಿ ಪೂಜೆ ಮನೆಯಲ್ಲಿ ನಡೀತು. ಹಾಗೆ ಆ ಒಂದು ವೈಬ್ಸು ಇಲ್ಲಿ ತನಕ ಕೂಡ ನನ್ನಲ್ಲಿ ತುಂಬಿದ್ದಾರೆ ರಾಯರು. ಇನ್ನು ರಾಯರಿಂದ ನಾನಿವತ್ತು ಎರಡು ಒಳ್ಳೆ ಪಾಠಗಳನ್ನ ಕಲಿತೆ. ಅದು ರಾಯರೇ ತಿಳಿಸ್ಕೊಟ್ಟಿದ್ದು. ಒಂದು ಧರ್ಮದ ಪಾಠನ ತಿಳಿಸ್ಕೊಟ್ರು ರಾಯರೇ. ಹಾಗೆ ನಮ್ಮ ಮನಸ್ಸಲ್ಲಿ ಏನಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ತಾರೆ.
ಅದಕ್ಕೆ ತಕ್ಕಾಗಿ ಯಾವ ರೀತಿ ದಾರಿ ತೋರಿಸ್ಬೇಕು ಅನ್ನೋದನ್ನು ಕೂಡ ನನಗೆ ತೋರಿಸ್ಕೊಡ್ತಾರೆ. ಯಾವುದೇ ಆದರೂ ಸರಿ ರಾಯರು ನನಗೆ ಒಂದು ಬಾರಿ ಅದನ್ನು ತೋರಿಸ್ಕೊಟ್ರೆ ಅದನ್ನು ನನ್ನ ಜೀವನದಲ್ಲಿ ಚಾಚು ತಪ್ಪದೆ ಅಳವಡಿಸ್ಕೊಳ್ತೀನಿ. ಅದೇ ರೀತಿ ಇವತ್ತು ಬೆಳ್ ಬೆಳಗ್ಗೆನೆ ರಾಯರು ಒಬ್ಬರು ಪ್ರವಚನಕಾರರ ಮೂಲಕ ನನಗೆ ಒಂದು ಧರ್ಮದ ಪಾಠನ ತಿಳಿಸ್ಕೊಡ್ತಾರೆ. ಅದನ್ನು ನಾನು ಅರ್ಥ ಮಾಡಿಕೊಂಡು ರಾಯರಿಗೆ ಹೇಳ್ತೀನಿ, ಇದನ್ನು ನಾನು ಅಳವಡಿಸ್ಕೊಳ್ತೀನಿ ಅಂತ. ಅದಾದಮೇಲೆ ನಾನು ಟೆರೆಸ್ ಮೇಲೆ ಪಾತ್ರೆ ನೆನೆಸೋಣ ಅಂತ ಹೋಗ್ತೀನಿ. ಬೆಳಿಗ್ಗೆನೆ ನಮ್ಮ ಮನೇಲಿ ಏನೇ ಅಡುಗೆ ಮಾಡಿದ್ರು ಅದನ್ನು ಮೊದಲು ಕಾಗೆಗೆ ಅಂತ ಇಡ್ತೀವಿ, ಬಂದು ಸ್ವೀಕಾರ ಮಾಡುತ್ತೆ. ನಾನು ಪಾತ್ರೆ ನೆನ್ಸಕ್ಕೆ ಹೋದ ಸಮಯದಲ್ಲಿ ಇಟ್ಟಿದ್ದು ಒಂದು ರವೆ ಉಂಡೆ ಇರಲಿಲ್ಲ. ನಾನು ಅಂದ್ಕೊಂಡೆ ಏನೋ ಇಷ್ಟು ಬೇಗ ಬಂದು ತಿನ್ಕೊಂಡು ಹೊಟ್ಟೋಗಿದೆ, ನಾನು ನೋಡಲೇ ಇಲ್ವಲ್ಲ ಅಂದ್ಕೊಂಡು ಪಾತ್ರೆ ನೆನೆಸ್ತಿದ್ದೆ. ಅದೇ ಸಮಯಕ್ಕೆ ಸರಿಯಾಗಿ ಕಾಗೆ ಕೂಡ ಬಂತು, ತಿಂತು ರವೆ ಉಂಡೆನ ಅಲ್ಲಿ ಸೈಡಲ್ಲಿ ಇಟ್ಕೊಂಡಿತ್ತು, ಮುಂಚೆನೆ ತೊಗೊಂಡೋಗಿ ನೋಡ್ತಾ ಇದ್ದೆ. ಇರು ಇರು ನಾನು ವಿಡಿಯೋ ಮಾಡ್ಕೊಳ್ತೀನಿ ಅಂತ ಹೇಳೋ ಅಷ್ಟರೊಳಗಡೆ ಹೊಟ್ಟೋಯ್ತು ಕಾಗೆ ಹಾರಿ. ಸರಿ ಬೇಜಾರಾಯಿತು, ವಿಡಿಯೋ ಮಾಡ್ಕೊಳಕ್ಕಾಗ್ಲಿಲ್ವಲ್ಲ ಅಂತ ಹೇಳಿ ಮತ್ತೆ ಒಳಗಡೆ ಬಂದು ಮನೆ ಕೆಲಸ ಎಲ್ಲ ಮುಗಿಸ್ದೆ. ಕೆಲಸ ಮುಗಿಸ್ತಾ ಮುಗಿಸ್ತಾ ಮನಸ್ಸಲ್ಲಿ ನಾನೊಂದು ಅಂದ್ಕೊಳ್ತಿದ್ದೆ, ರಾಯರಿಗೆ ನಿಜವಾಗ್ಲೂ ನಮ್ಮ ಮನ್ಸಿನ ಮಾತು ತುಂಬ ಬೇಗ ತಲುಪುತ್ತೆ ರಾಯರಿಗೆ, ಯಾವಾಗಲೂ ನನ್ಗೆ ಹಾಗೆ ಆಗೋದು. ಏನು ಅಂದ್ಕೊಂಡೆ ಗೊತ್ತಾ, ನೀವು ಬೆಳಿಗ್ಗೆ ನನಗೆ ಧರ್ಮದ ಪಾಠನ ಹೇಳ್ಕೊಟ್ರಿ, ಅದನ್ನು ನಾನು ಅಳವಡಿಸ್ಕೊಳ್ತೀನಿ ಕೂಡ. ನನಗೆ ಕರ್ಮದ ಪಾಠನ ನೀವು ಹೇಳ್ಕೊಟ್ಟಿಲ್ವಲ್ಲ, ಈಗ ಕರ್ಮ ಮಾಡಿದವ್ರಿಗೆ ಹೇಗೆ ಪಾಠ ನಿಮ್ಮ ಪ್ರಕಾರ ಅಂತ ಅಂದ್ಕೊಂಡು ಮತ್ತೆ ನಾನು ಬಟ್ಟೆ ಎಲ್ಲ ಒಣಹಾಕಿ ಬಂದ ಒಳಗಡೆ ಬಂದು ಫೋನ್ ನೋಡ್ತೀನಿ. ಅದೇ ಸಮಯಕ್ಕೆ ಪಾತ್ರೆಗಳಿಗೆ ಒಂದು ಸಲ ವಾಶ್ ಮಾಡಿರೋ ಪಾತ್ರೆಗೆ ನಾನೊಂದು ಸಲ ನೀರು ಹಾಕ್ತೀನಿ. ನೀರು ಹಾಕೋಕ್ಕೆ ಅಂತ ಹೋದಾಗ ಕಾಗೆ ಮತ್ತೆ ಬರುತ್ತೆ. ನಾನು ಈ ಸಲ ಮಿಸ್ ಮಾಡಲೇಬಾರ್ದು, ವಿಡಿಯೋ ತೊಗೊಬಿಡೋಣ, ತಿಂತಾ ಇರಲಿ ಇದು ಅಂತ ಹೇಳ್ಬಿಟ್ಟು ಈ ಸಲನಾದರೂ ನೀನು ಹೋಗಬೇಡ ಇರಪ್ಪ ಅಂತ ಹೇಳಿ ಓಡ್ಕೊಂಡು ಬಂದು ಫೋನ್ನ ಸ್ಪೀಡಾಗಿ ವಿಡಿಯೋಲೇ ಇಟ್ಕೊಂಡು ಹೋಗ್ತೀನಿ. ಬಟ್ ಕಾಗೆ ಮತ್ತೆ ಹೊಟ್ಟೋಯ್ತು. ಬೇಜಾರಾಯಿತು. ಅದೇ ಬೇಜಾರಲ್ಲಿ ಫೋನ್ ನೋಡ್ಕೊಂಡು ಬರ್ತಾ ಇದ್ದೆ. ಸ್ಟೆಪ್ಸ್ ಇಳಿತಾ ರಾಯರ ದರ್ಶನ ಮಾಡಿಕೊಂಡೆ, ಮಂತ್ರಾಲಯದ ರಾಯರ ದರ್ಶನನ. ಅದಾದಮೇಲೆ ನನ್ನ ಫ್ರೆಂಡು ಸ್ಟೇಟಸ್ ಹಾಕಿರ್ತಾಳೆ, ತೆಗೆದು ನೋಡ್ತೀನಿ. ಅವಳು ಯಾವಾಗಲೂ ಗುರುವಾರ ರಾಯರ ಫೋಟೋ ಹಾಕ್ತಾಳೆ. ಇವತ್ತು ಆ ರಾಯರ ಫೋಟೋ ಮೇಲೆ ಕರ್ಮದ ಪಾಠದ ಬಗ್ಗೆ ಇತ್ತು. ತುಂಬ ಅಂದರೆ ತುಂಬ ಖುಷಿ ಆಯಿತು ಅದನ್ನು ನೋಡಿ. ಸ್ಕ್ರೀನ್ಶಾಟ್ ಕೂಡ ತಗೊಂಡೆ. ಎಷ್ಟು ಚೆನ್ನಾಗಿ ನಾನು ತುಂಬ ಬಾರಿ ಅಂದ್ಕೊಂಡೆ, ಏನಪ್ಪ ನೀನು ಬರೀ ಧರ್ಮದ ಬಗ್ಗೆ ಪಾಠ ಹೇಳ್ಕೊಟ್ಟೆ, ನನಗೆ ಕರ್ಮದ ಬಗ್ಗೆ ಪಾಠನೇ ಹೇಳ್ಕೊಡ್ಲಿಲ್ವಲ್ಲ ಅಂತ. ಅದಕ್ಕೆ ತಕ್ಕಾಗಿ ನನ್ನ ಫ್ರೆಂಡ್ ಸ್ಟೇಟಸಲ್ಲಿ ರಾಯರ ಫೋಟೋ ಮೇಲೆ ಕರ್ಮದ ಪಾಠನ ಬರೆದು ಹಾಕಿದ್ರು. ತುಂಬ ಸಂತೋಷ ಆಯಿತು ಅದನ್ನು ನೋಡಿ. ಮತ್ತು ಮಧ್ಯಾಹ್ನ ಬಂದು ರಾಯರಿಗೆ thanks ಹೇಳಿದೆ. ಎರಡು ಪಾಠಗಳನ್ನ ನಾನು ಜೀವನದಲ್ಲಿ ಅಳವಡಿಸ್ಕೊಳ್ತೀನಿ, ಯಾವ ಚಿಂತೆನೂ ಬೇಡ ರಾಯರಿರುವಾಗ. ಖಂಡಿತ ನಮ್ಮ ಮನಸ್ಸಿನ ಇಷ್ಟಗಳು, ನಮ್ಮ ಮನಸ್ಸಿನ ಕಷ್ಟಗಳು, ನಮ್ಮ ಮನಸ್ಸಿನ ನೋವುಗಳು ಪ್ರತಿಯೊಂದು ರಾಯರಿಗೆ ಅರ್ಥ ಆಗಿರುತ್ತೆ. ಅದಕ್ಕೆ ತಕ್ಕಾಗಿ ರಾಯರು ಕೂಡ ನಮಗೆ ಸ್ಪಂದಿಸ್ತಾರೆ. ರಾಯರಿರುವಾಗ ಯಾವ ಚಿಂತೆಗಳು ಕೂಡ ಬೇಡ ಮನುಷ್ಯನಿಗೆ. ಈ ಎರಡು ಪಾಠಗಳನ್ನ ನಾನು ಯಾವತ್ತೂ ಕೂಡ ಮರೆಯಲ್ಲ. ರಾಯರಿಗೆ ತುಂಬಾನೇ ಈಗಲೂ ಒಂದ್ಸಲ thanks ಹೇಳ್ತೀನಿ ಧರ್ಮ ಮತ್ತೆ ಕರ್ಮದ ಪಾಠನ ತಿಳಿಸ್ಕೊಟ್ಟಿದ್ಕೆ. ಮೃತ್ತಿಕಾ ಪ್ರಸಾದನ ಯಾವ ರೀತಿ ಸೇವನೆ ಮಾಡಬೇಕು ಮತ್ತೆ ಯಾವ ರೀತಿ ಪೂಜಿಸ್ಬೇಕು ಅಂತ ತಿಳಿಸ್ಕೊಡಿ ಅಕ್ಕ ಅಂತ ಒಬ್ರು ಕಮೆಂಟ್ ಮೂಲಕ ಕೇಳಿದ್ರು. ಮೃತ್ತಿಕಾ ಪ್ರಸಾದನ ಮನೆಗೆ ತಂದ್ರೆ ಸಾಕ್ಷಾತ್ ರಾಯರೇ ಬಂದು ನೆಲೆಸ್ದಾಗೆ ಅರ್ಥ. ಅದ್ರ ಮಹಿಮೆ ಅಪಾರ. ಅದನ್ನ ಸ್ವಚ್ಛವಾದ ಜಾಗದಲ್ಲಿ ಇಡಬೇಕು, ನೆಲದ ಮೇಲೆ ಯಾವುದೇ ಕಾರಣಕ್ಕೂ ಇಡಬಾರ್ದು.
ನೀವು ಮೃತ್ತಿಕಾ ಪ್ರಸಾದನ ಎಷ್ಟು ಸೇವನೆ ಮಾಡಬೇಕು ಅಂದ್ಕೊಂಡಿದ್ದೀರಾ ಅದನ್ನೇ ಸಪ್ರೇಟ್ ಬಾಕ್ಸಲ್ಲಿ ಇಡಬೇಕು. ಇನ್ನು ಪೂಜಾ ರೂಮಲ್ಲಿ ಇಟ್ಟು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದನ್ನೇ ಸಪ್ರೇಟ್ ಡಬ್ಬಿಗೆ ಹಾಕಿಟ್ಟು ಪೂಜೆ ಮಾಡಬೇಕು. ಪೂಜೆ ಮಾಡೋಂತಹ ಮೃತ್ತಿಕಾ ಪ್ರಸಾದನ ನೀವು ಬಳಸಬೇಡಿ. ಕುಡಿಯೋದಕ್ಕೆ ಅಂತ ಸಪ್ರೇಟ್ ಇಟ್ಕೊಂಡಿರೋಂತಹ ಮೃತ್ತಿಕಾ ಪ್ರಸಾದನ ಒಂದೇ ಒಂದು ರಾಗಿ ಕಾಳಷ್ಟು ತುಂಬ ಚಿಕ್ಕದಾಗಿ ಪ್ರತಿ ಗುರುವಾರ ಬೆಳಿಗ್ಗೆ ನೀವು ಪೂಜೆ ಎಲ್ಲ ಮುಗಿಸಿ ಒಂದು ಗ್ಲಾಸ್ ನೀರಿಗೆ ತುಳಸಿ ಹಾಕ್ಕೊಂಡು ಕುಡಿಬೋದು, ಇಲ್ಲ ಹಾಲಲ್ಲಿ ಹಾಕ್ಕೊಂಡು ಕುಡಿಬೋದು. ಇದನ್ನು ಕುಡಿಯೋದ್ರಿಂದ ಯಾವುದೇ ನಿಮ್ಮ ಆರೋಗ್ಯ ಸಮಸ್ಯೆಗಳಿದ್ದರೆ ಖಂಡಿತ ದೂರ ಆಗುತ್ತೆ. ಚರ್ಮ ಸಮಸ್ಯೆಗಳಿಗೂ ಕೂಡ ಈ ಮೃತ್ತಿಕಾ ಪ್ರಸಾದನ ಬಳಸ್ತಾರೆ. ಇನ್ನು ಈ ಮೃತ್ತಿಕಾ ಪ್ರಸಾದ ಬಳಸೋ ದಿನಗಳಲ್ಲಿ ಮಾಂಸಾಹಾರ ಸೇವನೆ ಮಾಡಬಾರ್ದು, ಧೂಮಪಾನ ಮಾಡಬಾರ್ದು, ಮತ್ತು ಅತಿ ಹೆಚ್ಚಾಗಿ ಮೃತ್ತಿಕಾ ಪ್ರಸಾದ ಸೇವನೆ ಕೂಡ ಮಾಡಬಾರ್ದು. ಮೃತ್ತಿಕೆ ಮನೇಲಿದೆ ಅಂತ ಅಂದರೆ ರಾಯರಿದ್ದಾರೆ ಅಂತ ಅರ್ಥ. ಇವತ್ತು ನನಗೆ ಎರಡು ಬಾರಿ ಮೃತ್ತಿಕಾ ಪ್ರಸಾದದಿಂದ ಆಶೀರ್ವಾದ ಸಿಕ್ತು. ಪ್ರತಿದಿನ ರಾಯರಿಂದ ಆಶೀರ್ವಾದ ಸಿಗುತ್ತೆ. ಒಂದೊಂದು ಬಾರಿ ಅಂತೂ ಬೃಂದಾವನದಿಂದ ಹಾಗೆ ಮೃತ್ತಿಕೆಯಿಂದ ಕೂಡ ನನಗೆ ಆಶೀರ್ವಾದ ಸಿಗುತ್ತೆ. ಮೃತ್ತಿಕೆ ಇದೆ ಮನೇಲಿ ಅಂದರೆ ರಾಯರಿದ್ದಾರೆ ಅಂತ ಅರ್ಥ. ಈ ಮೃತ್ತಿಕೆ ಎಲ್ರಿಗೂ ಸಿಗಲ್ಲ. ರಾಯರ ಅನುಗ್ರಹ, ರಾಯರ ಇಚ್ಛೆ, ರಾಯರ ಆಶೀರ್ವಾದ ಇದ್ದರೆ ನಿಮ್ಮ ಮನೆಗಳಿಗೆ ಮೃತ್ತಿಕೆ ಬಂದೇ ಬರುತ್ತೆ. ಇಟ್ಟು ಪೂಜಿಸಿ ಖಂಡಿತ ಒಳ್ಳೆಯದಾಗುತ್ತೆ. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೆ ಇನ್ನೊಬ್ಬರು ಕಮೆಂಟ್ ಮೂಲಕ ಅಭಿಷೇಕದ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದೀರಾ, ಖಂಡಿತ ನಾಳಿನ ವಿಡಿಯೋ ಮೂಲಕ ಅಭಿಷೇಕದ ಬಗ್ಗೆ ವಿವರವಾಗಿ ತಿಳಿಸ್ಕೊಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.